ದೇಶದಲ್ಲಿ ಅಧಿಕಾರ ಕಳೆದುಕೊಂಡಿದ್ದ ಕಾಂಗ್ರೆಸ್ ಪಕ್ಷ ಮತ್ತೆ ಏನಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಅಧಿಕಾರದ ಗದ್ದುಗೆ ಏರಬೇಕು ಅಂತ ತನ್ನ ಟೂಲ್ ಕಿಟ್ ತಂತ್ರವನ್ನ ಸಮಾಜದಲ್ಲಿ ಜಾರಿಗೆ ತಂತು. ಅದರಲ್ಲೂ ಕರ್ನಾಟಕದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಲ್ಪ ಯಶಸ್ವಿಯೂ ಆಯಿತು. ವಿಧಾನಸಭೆ ಒಳಗೆ ಹೂವಿಟ್ಟುಕೊಂಡು ಹೋಗಿದ್ದ ಸಿದ್ದರಾಮಯ್ಯ ಸಾಹೇಬ್ರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ಹಿಡಿದ ಮೇಲೆ ಸ್ವಾಭಿಮಾನಿ ಕನ್ನಡಿಗರ ಕಿವಿ ಮೇಲೆ ಅದೇ ಕಲರ್ ಕಲರ್ ಹೂಗಳನ್ನ ಇಟ್ರು. ಲೋಕಸಭಾ ಚುನಾವಣೆ ಮುಗಿಯುವವರೆಗೂ ಕಾದಿದ್ದ ಕಾಂಗ್ರೆಸ್ ಸರ್ಕಾರ ನಂತರ ಗ್ಯಾರಂಟಿಗಳಿಗೆ ಎಳ್ಳು ನೀರು ಬಿಟ್ಟಿದೆ.
ಗ್ಯಾರಂಟಿ ಅವ್ರು ಅಕ್ಸೆಪ್ಟ್ ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವೇ?
ಈಗ ಅದು ಕೈ ಹಿಡಿದಿಲ್ಲ ಅಂತಕ್ಕಂಥ ಮನವರಿಕೆ ಆಗಿದೆ. ಈಗ ಅದನ್ನ ಪರಾಮರ್ಶೆ ಮಾಡ್ತಕ್ಕಂಥದ್ದು.
ಗ್ರಾಹಕರಿಗೆ ಇನ್ನೂರು ಯೂನಿಟ್ ವಿದ್ಯುತ್ ನೀಡುತ್ತೇವೆ ಎಂದ ಕಾಂಗ್ರೆಸ್ ಕಂಡೀಷನ್ ಅಪ್ಲೈ ಮಾಡಿ ಕರೆಂಟ್ ದರ ದುಪ್ಪಟ್ಟು ಮಾಡಿ ಕೈಗೆ ಬಿಲ್ ನೀಡ್ತು. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಮಿಷನ್, ಕಲೆಕ್ಷನ್, ಕರಪ್ಷನ್ ಮೂಲಕ ಲೂಟಿ ಮಾಡಿದ್ದು ಅಲ್ಲದೆ ಸರ್ಕಾರದ ಬೊಕ್ಕಸ ಬರಿದು ಮಾಡಿ ನಿಗಮಗಳನ್ನು ದೋಚಿ ಹೊರ ರಾಜ್ಯಗಳ ಚುನಾವಣೆಗೆ ಹವಾಲಾ ದಂಧೆ ಮೂಲಕ ಹಣ ಕಳುಹಿಸಿದೆ.
ತಿಂಗಳು ತಿಂಗಳು ನೂರೈವತ್ತು ಇನ್ನೂರು ರೂಪಾಯಿನೇ ಬರ್ತಾಯಿತ್ತು. ಈ ತಿಂಗಳಲ್ಲಿ ಐನೂರು ಚಿಲ್ಲರೆ ಬಂದೈತೆ. ಹೆಂಗೆ ಕಟ್ಟೋದು? ನಾವು ಕಟ್ಟೋಕ್ಕಾಗಲ್ಲ, ನಮ್ಗೆ ಬೇಕಾಗಿಲ್ಲ ಈ ಬಿಲ್ಲು. ನಮ್ಗೆ ಮಾಮೂಲು ಬರೋ ಬಿಲ್ಲು ಕೊಟ್ರೇ ನಮ್ಗೆ ಸಾಕು. ಹಾಂ, ನಮಗೆ ಈ ಥರ ಎಲ್ಲ ಬಿಲ್ ಹಾಕಿದ್ರೆ ನಾವು ಬಡವರು, ಅಲ್ಲಲ್ಲಿ ಕೂಲಿ ಕೆಲಸ ಮಾಡೋದು. ಇವ್ರು ಈ ಥರ ಬಿಲ್ ಹಾಕ್ಬಿಟ್ಟು ಇಷ್ಟಿಷ್ಟು ಯೂನಿಟ್ ಅದಕ್ಕೆ ಇದಕ್ಕೆ ಅಂತ ಹಾಕಿದ್ರೆ ನಾವು ಕಟ್ಟೋಕ್ಕಾಗಲ್ಲ.
ಕರೆಂಟ್ ಬಿಲ್ ಜಾಸ್ತಿ ಬಂದಿದೆ, ಅದು ಅವ್ರು ಫ್ರೀ ಕೊಡ್ತೀನಿ ಅಂದ್ರು ನಮಗೆ ಬೇಕಾಗಿಲ್ಲ. ನಮಗೆ ಮಾಮೂಲಿ ಕಟ್ಟೋ ಬಿಲ್ ಬಂದ್ರೇ ನಾವು ಸಾಕು. ಬೀದಿನಲ್ಲಿ ವ್ಯಾಪಾರ ಮಾಡಿ ನಾವು ಬದುಕೋದು.
ವಿದ್ಯುತ್ ದರ ಏರಿಕೆಯಿಂದಾಗಿ ಗ್ರಾಮ ಪಂಚಾಯಿತಿಗಳು, ಸ್ಥಳೀಯ ಸಂಸ್ಥೆಗಳು, ತಾಲೂಕು, ಜಿಲ್ಲಾ ಪಂಚಾಯಿತಿಗಳು ಸೇರಿ ಸರ್ಕಾರ ವಿದ್ಯುತ್ ಬಿಲ್ ಕಟ್ಟಿಲ್ಲ. ಸಿದ್ದರಾಮಯ್ಯ ಸರ್ಕಾರವೇ ಏರಿಸಿದ ವಿದ್ಯುತ್ ಬಿಲ್ ಇಂದು ಸರ್ಕಾರಕ್ಕೆ ಬಹುದೊಡ್ಡ ಹೊರೆಯಾಗಿದೆ. ಸುಮಾರು ಐದು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ವಿದ್ಯುತ್ ಕಂಪನಿಗಳಿಗೆ ಕೊಡಬೇಕಾದ ಬಾಕಿಯನ್ನ ಉಳಿಸಿಕೊಂಡಿದೆ. ಈ ಬಾಕಿ ಹಣಕ್ಕೆ ಬರೋಬ್ಬರಿ ಒಂದು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಬಡ್ಡಿ ಬೆಳೆದಿದೆ. ಹೀಗಾಗಿ ಸ್ವಯಂ ಘೋಷಿತ ಆರ್ಥಿಕ ತಜ್ಞರಾದ ಸಿದ್ದರಾಮಯ್ಯ ಸಾಹೇಬ್ರು ಮಾಸ್ಟರ್ ಮೈಂಡ್ ಬಳಸಿ ವಸತಿ ಮತ್ತು ನಗರಾಭಿವೃದ್ಧಿ ನಿಗಮದಿಂದ ಸಾಲ ಕಿತ್ತು ಬರ್ಬಾದ್ ಮಾಡಿದೆ.
ಪ್ರತಿಯೊಂದು ಬಾರಿನೂ ಅಷ್ಟೇ, ವರ್ಷಕ್ಕೊಂದ್ಸಾರಿ ಜಾಸ್ತಿ ಮಾಡ್ತಾನೇ ಇರ್ತಾರೆ, ಕಡಿಮೆ ಮಾಡೋದೇ ಇಲ್ಲ, ಯಾವುದು ಕಡಿಮೆ ಇಲ್ಲ ಅಲ್ವಾ? ಈಗ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರು, ಎಲೆಕ್ಟ್ರಿಕ್ ಜಾಸ್ತಿ ಮಾಡಿದ್ರು, ಅವ್ರಿಗೆ ಫ್ರೀ ಕೊಡೋದು, ಗಂಡಸರಿಗೆ ಹೊರೆ ಮಾಡೋದು ಅಲ್ವಾ? ದುಡಿಯೋ ಗಂಡಸಿಗೆ ಹೊರೆ, ಲೇಡೀಸ್ಗೆ ಫ್ರೀ. ಇದು ಎಂಥ ಸರ್ಕಾರ, ಇದು ಎಂಥ ನಿಯಮ ನೋಡಿ, ನೀವೇ ನೋಡಿ. ಇದು ಬಹಳ ತೊಂದರೆ. ಈ ಸರ್ಕಾರದಿಂದ ಬಹಳ ತೊಂದರೆ ಆಗ್ತದೆ ಹೊರತು ಒಳ್ಳೇದಾಗ್ತಾ ಇಲ್ಲ ಯಾರಿಗೂ.
ಕಾಂಗ್ರೆಸ್ ಸರ್ಕಾರದ ಪೂರ್ವ ಯೋಜನೆ ಇಲ್ಲದ ನೀತಿಗಳಿಂದಾಗಿ ವಿದ್ಯುತ್ ಸರಬರಾಜು ಕಂಪನಿಗಳು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ. ಸರ್ಕಾರ ಗೃಹಜ್ಯೋತಿಯ ಬಾಕಿ ಹಣವನ್ನು ಪಾವತಿ ಮಾಡದೆ ವಿದ್ಯುತ್ ಸರಬರಾಜು ಕಂಪನಿಗಳನ್ನು ಬರ್ಬಾದ್ ಮಾಡುತ್ತಿದೆ. ಮುಂದೆ ಕರುನಾಡು ಕತ್ತಲ ಕುಪ್ಪಕ್ಕೆ ಹೋಗುವುದು ಖಚಿತ, ನಿಶ್ಚಿತ, ಶಾಶ್ವತ. ಇದು ಕರ್ನಾಟಕಕ್ಕೆ ಹಿಡಿದ ರಾಹುಕಾಲ.